ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ವೃಶ್ಚಿಕ ರಾಶಿಯವರ ಭವಿಷ್ಯದ ಬಗ್ಗೆ ಒಂದು ಆಳವಾದ ನೋಟ ಬೀರಲಿದ್ದೇವೆ. ಕೇಳುಗರೊಬ್ಬರು ನಮ್ಮೊಂದಿಗೆ ಆರಾಧ್ಯಂ ಯೂಟ್ಯೂಬ್ ಚಾನೆಲ್ನ ವಿಶ್ಲೇಷಣೆಯೊಂದನ್ನು ಹಂಚಿಕೊಂಡಿದ್ದಾರೆ ಮತ್ತು ಅದರ ಒಳನೋಟಗಳನ್ನು ನಾವು ಇವತ್ತು ಬಿಡಿಸಿ ನೋಡೋಣ.
ಹೌದು, ನಮಸ್ಕಾರ. ಈ ವಿಶ್ಲೇಷಣೆಯ ಪ್ರಕಾರ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ವೃಶ್ಚಿಕ ರಾಶಿಯವರಿಗೆ ಒಂದು ಆ, ತುಂಬಾನೇ ಕ್ರಿಯಾಶೀಲ ತಿಂಗಳು ಅಂತ ಹೇಳ್ಬೋದು. ಒಂದ್ ಕಡೆ ಫೆಬ್ರವರಿ ಹದಿನೈದರಂದು ಮಹಾಶಿವರಾತ್ರಿಯ ಆಧ್ಯಾತ್ಮಿಕ ವಾತಾವರಣ ಇದೆ. ಇನ್ನೊಂದ್ ಕಡೆ ಗ್ರಹಗಳ ಚಲನೆಯಲ್ಲೂ ದೊಡ್ಡ ಬದಲಾವಣೆಗಳಾಗ್ತಿವೆ. ತಿಂಗಳ ಮಧ್ಯದಲ್ಲಿ ಶುಕ್ರ, ಬುಧ ಮತ್ತು ಸೂರ್ಯ ಈ ಮೂರು ಪ್ರಮುಖ ಗ್ರಹಗಳು ಒಟ್ಟಿಗೆ ಮಕರದಿಂದ ಕುಂಭರಾಶಿಗೆ ಸಾಗ್ತಿವೆ.
ಓ, ಒಂದೇ ಮನೆಗೆ ಇಷ್ಟೊಂದು ಪ್ರಮುಖ ಗ್ರಹಗಳ ಆಗಮನ! ಇದೇಗಂದ್ರೆ ಒಂದು ದೊಡ್ಡ ಪಾರ್ಟಿಗೆ ಎಲ್ಲಾ ಮುಖ್ಯ ಅತಿಥಿಗಳು ಒಟ್ಟಿಗೆ ಬಂದಾಗೆ ಅಲ್ವಾ? ಇದರ ಒಟ್ಟಾರೆ ಪರಿಣಾಮ ವೃಶ್ಚಿಕ ರಾಶಿಯವರ ಮನೆ ಮತ್ತು ಮನಸ್ಸಿನ ಮೇಲೆ ಹೇಗಿರುತ್ತೆ?
ಹಾ, ನಿಮ್ಮ ಹೋಲಿಕೆ ತುಂಬಾನೇ ಸೂಕ್ತವಾಗಿದೆ. ಈ ಗ್ರಹಗಳ ಒಕ್ಕೂಟ ಏನಿದೆ, ಅದು ನಾಲ್ಕನೇ ಮನೆಯ ಮೇಲೆ ಪ್ರಭಾವ ಬೀರುತ್ತೆ. ಸೊ ಗಮನವೆಲ್ಲ ಮನೆ, ಆಸ್ತಿ, ತಾಯಿ ಮತ್ತೆ ಆಂತರಿಕ ಸುಖದ ಕಡೆಗೆ ಕೇಂದ್ರೀಕೃತವಾಗುತ್ತೆ. ಇದರ ಜೊತೆಗೆ ಶನಿ, ಗುರು, ರಾಹು, ಕೇತುಗಳಂತಹ ದೀರ್ಘಕಾಲ ಒಂದೇ ರಾಶಿಯಲ್ಲಿರೋ ಗ್ರಹಗಳು ತಮ್ಮದೇ ಆದ ಪ್ರಭಾವವನ್ನು ಬೀರುತ್ತನೇ ಇರುತ್ತವೆ. ಸೊ ಈ ಎಲ್ಲಾ ಅಂಶಗಳು ಹೇಗೆ ಒಂದುಗೂಡಿ ವೃಶ್ಚಿಕ ರಾಶಿಯವರ ಅನುಭವವನ್ನು ರೂಪಿಸುತ್ತವೆ ಅನ್ನೋದನ್ನ ಈಗ ವಿವರವಾಗಿ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ತಿಂಗಳ ಆರಂಭದ ಬಗ್ಗೆನೇ ಮಾತಾಡೋಣ. ಆ ವಿಶ್ಲೇಷಣೆಯಲ್ಲಿ ವೃಶ್ಚಿಕ ರಾಶಿಯವರ ಅಧಿಪತಿಯಾದ ಕುಜಗ್ರಹದ ಬಗ್ಗೆ ವಿಶೇಷವಾಗಿ ಪ್ರಸ್ತಾಪ ಮಾಡಿದ್ದಾರೆ ಅಂತ ಹೇಳಿದ್ರಿ. ಆತನ ಸ್ಥಾನ ಹೇಗಿದೆ?
ಖಂಡಿತ. ತಿಂಗಳ ಆರಂಭದಲ್ಲಿ ವೃಶ್ಚಿಕ ರಾಶಿಯ ಅಧಿಪತಿಯಾದ ಕುಜ ಅವನು ಮೂರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಇರ್ತಾನೆ. ಜ್ಯೋತಿಷ್ಯದಲ್ಲಿ ಉಚ್ಚ ಸ್ಥಾನ ಅಂದ್ರೆ ಒಂದು ಗ್ರಹ ತನ್ನ ಅತ್ಯಂತ ಬಲಿಷ್ಠ ಮತ್ತೆ ಶುಭ ಫಲ ಕೊಡುವ ಸ್ಥಿತಿಯಲ್ಲಿರೋದು. ಮೂರನೇ ಮನೆ ಧೈರ್ಯ, ಸಂವಹನ ಮತ್ತೆ ಕಿರಿಯ ಸಹೋದರರನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಕುಜನು ಇಲ್ಲಿ ಬಲವಾಗಿರೋದ್ರಿಂದ ವೃಶ್ಚಿಕ ರಾಶಿಯವರಲ್ಲಿ ಆತ್ಮವಿಶ್ವಾಸ, ಧೈರ್ಯ ಎಲ್ಲವೂ ಪುಟಿದೇಳುತ್ತೆ.
ಧೈರ್ಯ ಅಂದಾಗ ಇದರ ನಿಜ ಜೀವನದ ಅರ್ಥ ಏನು? ಇದು ಕೇವಲ ದೈಹಿಕ ಶಕ್ತಿನ ಅಥವಾ ಬೇರೇನಾದ್ರೂ ಇದೆಯಾ? ಅಂದ್ರೆ ಉದಾಹರಣೆಗೆ ಕಚೇರಿಯಲ್ಲಿ ಬಾಸ್ ಮುಂದೆ ನೇರವಾಗಿ ಮಾತಾಡೋದು ಕೂಡ ಒಂದು ಧೈರ್ಯವೇ, ಹೌದಲ್ಲ?
ಖಂಡಿತ, ನೀವ್ ಹೇಳಿದ್ದು ನೂರಕ್ಕೆ ನೂರು ಸರಿ. ಈ ಧೈರ್ಯ ಬರೀ ದೈಹಿಕ ಅಲ್ಲ, ಇದು ಮಾನಸಿಕ ಮತ್ತು ಬೌದ್ಧಿಕ ಕೂಡ. ಬಹಳ ದಿನದಿಂದ ಹೇಳ್ಬೇಕು ಅಂದ್ಕೊಂಡಿದ್ದ ಮಾತನ್ನ ಧೈರ್ಯವಾಗಿ ಹೇಳೋದು, ರಿಸ್ಕ್ ತಗೋಬೇಕಾದ ಪ್ರಾಜೆಕ್ಟ್ಗಳನ್ನ ಕೈಗೆತ್ಕೊಳ್ಳೋದು ಅಥವಾ ಸಾಮಾಜಿಕವಾಗಿ ತಮ್ಮ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಮಂಡಿಸೋದು, ಇವೆಲ್ಲವೂ ಈ ಕುಜನ ಪ್ರಭಾವದಿಂದ ಬರುತ್ತೆ. ಆ ವಿಡಿಯೋದಲ್ಲಿ ಒತ್ತಿ ಹೇಳೋ ಅಂಶ ಏನಪ್ಪಾ ಅಂದ್ರೆ, ಸ್ನೇಹಿತರು ಮತ್ತು ಕಿರಿಯ ಸಹೋದರರಿಂದ ಸಂಪೂರ್ಣ ಬೆಂಬಲ ಸಿಗುತ್ತೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಸಕ್ರಿಯರಾಗಿರೋರ್ಗೆ ಅಥವಾ ನಾಯಕತ್ವದ ಪಾತ್ರದಲ್ಲಿರೋರ್ಗೆ ಇದು ಯಶಸ್ಸಿನ ಸಮಯ.
ಅಂದ್ರೆ ತಿಂಗಳ ಮೊದಲಾರ್ಧದಲ್ಲಿ ಪರ್ಸನಲ್ ಕೆಪಾಸಿಟಿ ಮತ್ತು ಸೋಷಿಯಲ್ ಸಪೋರ್ಟ್ ಎರಡೂ ಭರ್ಜರಿಯಾಗಿರುತ್ತೆ ಅಂತಾಯ್ತು.
ಸರಿ, ಇಷ್ಟೊಂದು ಧೈರ್ಯ, ಮುನ್ನುಗ್ಗುವ ಶಕ್ತಿಯೆಲ್ಲ ಇದೆ. ಆದರೆ ಈ ಶಕ್ತಿಯನ್ನ ಬಳಸಿ ಆಸ್ತಿಪಾಸ್ತಿ ಮಾಡೋ ಯೋಚನೆ ಇದ್ರೆ ಗ್ರಹಗಳು ಅದಕ್ಕೆ ಸಹಕರಿಸ್ತವ? ಹದಿನೈದರ ನಂತರದ ಪರಿಸ್ಥಿತಿ ಹೇಗಿದೆ?
ಅತ್ಯುತ್ತಮ ಪ್ರಶ್ನೆ. ನಿಮ್ಮ ಆಲೋಚನೆಯ ದಿಕ್ಕು ತುಂಬಾನೇ ಸರಿಯಾಗಿದೆ. ಫೆಬ್ರವರಿ ಹದಿನೈದರ ನಂತರ ಸೂರ್ಯ, ಬುಧ ಮತ್ತು ಶುಕ್ರರು ನಾಲ್ಕನೇ ಮನೆಗೆ ಪ್ರವೇಶಿಸೋದ್ರಿಂದ ಗಮನ ಸಹಜವಾಗಿಯೇ ಭೂಮಿ, ಮನೆ, ವಾಹನಗಳ ಕಡೆಗೆ ಹರಿಯುತ್ತೆ. ವಿಶ್ಲೇಷಣೆ ಪ್ರಕಾರ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿರೋರಿಗೆ ಇದು ಒಂದು ಸುವರ್ಣಕಾಲ ಅಂತಾನೆ ಹೇಳ್ಬೋದು. ಬಹಳ ದಿನಗಳಿಂದ ಮಾರಾಟವಾಗದ ಆಸ್ತಿ ಮಾರಾಟವಾಗಬಹುದು ಅಥವಾ ಮನೆ ಖರೀದಿಸುವ ಕನಸು ನನಸಾಗಬಹುದು. ಮನೆಯ ನವೀಕರಣ ಅಥವಾ ದುರಸ್ತಿ ಕೆಲಸಗಳು ಕೂಡ ಸುಗಮವಾಗಿ ನಡೀತವೆ.
ಆದ್ರೆ ಅದೇ ನಾಲ್ಕನೇ ಮನೆಯಲ್ಲಿ ರಾಹು ಕೂಡ ಇದ್ದಾನಲ್ಲ. ಸಾಮಾನ್ಯವಾಗಿ ರಾಹುವಿನ ಇರುವಿಕೆ ಸ್ವಲ್ಪ ಆತಂಕ, ಗೊಂದಲಗಳನ್ನ ಸೃಷ್ಟಿಸುತ್ತದಲ್ವೇ? ಒಂದೇ ಮನೆಯಲ್ಲಿ ಇಷ್ಟೊಂದು ಶುಭಗ್ರಹಗಳ ಜೊತೆ ರಾಹು ಇರೋದು ಹೇಗೆ ಪರಿಣಾಮ ಬೀರುತ್ತೆ?
ಇಲ್ಲಿಯೇ ಒಂದು ಕುತೂಹಲಕಾರಿ ದ್ವಂದ್ವ ಅಡಗಿದೆ. ವಿಶ್ಲೇಷಣೆಯು ಇದನ್ನೇ ಎತ್ತಿ ತೋರಿಸುತ್ತೆ. ಒಂದ್ ಕಡೆ ಶುಭಗ್ರಹಗಳು ಆಸ್ತಿ ಮತ್ತು ಸುಖವನ್ನ ಹೆಚ್ಚಿಸಿದ್ರೆ, ಇನ್ನೊಂದ್ ಕಡೆ ರಾಹುವು ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟು ಮಾಡಬಹುದು ಅಂತ ಎಚ್ಚರಿಸುತ್ತೆ. ಅಂದ್ರೆ ಹೊಸ ಮನೆ ಖರೀದಿಸಿದ ಸಂಭ್ರಮದ ನಡುವೆಯೇ ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾದ ಪರಿಸ್ಥಿತಿ ಬರಬಹುದು.
ಒಂದು ನಿಮಿಷ. ಸಾಮಾನ್ಯವಾಗಿ ರಾಹುವನ್ನ ಒಂದು ನಕಾರಾತ್ಮಕ ಗ್ರಹ ಅಂತ ನೋಡ್ತಾರೆ. ಆದರೆ ಇಲ್ಲಿ ಮೂಲವು ರಾಹುವಿನಿಂದಲೇ ವಿದೇಶ ಪ್ರಯಾಣದಂತಹ ಒಂದು ದೊಡ್ಡ ಅವಕಾಶ ಸಿಗುತ್ತೆ ಅಂತ ಹೇಳ್ತಿದೆ. ಹಾಗಾದ್ರೆ ರಾಹು ಯಾವಾಗ್ಲೂ ಕೆಟ್ಟದ್ದನ್ನೇ ಮಾಡುವುದಿಲ್ಲವೇ? ಅವನ ಇರುವಿಕೆಯ ಸಕಾರಾತ್ಮಕ ಮುಖ ಇದು ಅಲ್ವಾ?
ಹೌದು, ಇದು ಜ್ಯೋತಿಷ್ಯದ ಒಂದು ಸುಂದರವಾದ ಸೂಕ್ಷ್ಮ. ರಾಹು ಬೇರ್ಪಡಿಸುವ ಗ್ರಹ. ಹಾಗಾಗಿ ಅವನು ತಾಯ್ನಾಡಿನಿಂದ, ಅಂದ್ರೆ ಹುಟ್ಟಿದ ಸ್ಥಳದಿಂದ ದೂರ ಕೊಂಡೊಯ್ಯುವ ಸಾಧ್ಯತೆಗಳನ್ನ ಹೆಚ್ಚಿಸ್ತಾನೆ. ಇದು ವಿದೇಶದಲ್ಲಿ ಉದ್ಯೋಗ, ದೂರದ ಊರಿನಲ್ಲಿ ವ್ಯಾಸಂಗ ಅಥವಾ ಸ್ಥಳಾಂತರದ ರೂಪದಲ್ಲಿರಬಹುದು. ಅಂದ್ರೆ ಒಂದೆಡೆ ಕೌಟುಂಬಿಕ ಜವಾಬ್ದಾರಿ, ಇನ್ನೊಂದೆಡೆ ವೃತ್ತಿಪರ ಬೆಳವಣಿಗೆಯ ಅವಕಾಶ. ಇವೆರಡನ್ನೂ ಸಮತೋಲನದಲ್ಲಿ ನಿಭಾಯಿಸೋ ಕಲೆ ಈ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಬೇಕಾಗುತ್ತೆ.
ಸರಿ, ಇದು ಅವಕಾಶ ಮತ್ತು ಜವಾಬ್ದಾರಿಗಳ ಒಂದು ಮಿಶ್ರಣ. ಆದರೆ ಎಲ್ಲವೂ ಸಕಾರಾತ್ಮಕವಾಗಿಲ್ಲ. ಕೆಲವು ಎಚ್ಚರಿಕೆಗಳು ಇವೆ ಅಂತ ನೀವು ಹೇಳಿದ್ರಿ. ವಿಶೇಷವಾಗಿ ಮಕ್ಕಳ ಬಗ್ಗೆ ವಿಶ್ಲೇಷಣೆಯಲ್ಲಿ ಏನು ಹೇಳಲಾಗಿದೆ?
ಮಕ್ಕಳನ್ನು, ಶಿಕ್ಷಣವನ್ನ ಮತ್ತು ಸೃಜನಶೀಲತೆಯನ್ನ ಪ್ರತಿನಿಧಿಸುತ್ತೆ. ಶನಿ ವಿಳಂಬ ಮತ್ತು ಪರೀಕ್ಷೆಯ ಕಾರಕ. ಹಾಗಾಗಿ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾಗುವ ಸಾಧ್ಯತೆ ಇದೆ.
ಓ, ಮಕ್ಕಳ
ಆರೋಗ್ಯದ ವಿಷಯ ಬಂದಾಗ ಪೋಷಕರಿಗೆ ಸಹಜವಾಗಿಯೇ ಹೆಚ್ಚು ಆತಂಕ ಇರುತ್ತೆ.
ಶನಿಯ ಪ್ರಭಾವದಿಂದ ನಿಧಾನಗತಿಯ ಚೇತರಿಕೆ ಅಂತ ಮೂಲ ಹೇಳೋದ್ರಿಂದ ಇದು ಪೋಷಕರ ತಾಳ್ಮೆಯನ್ನ ಪರೀಕ್ಷಿಸುವ ಸಮಯವೂ ಹೌದಲ್ವೇ? ಮಾನಸಿಕವಾಗಿ ಇದಕ್ಕೆ ಸಿದ್ಧರಾಗಿರಬೇಕು ಅನ್ನೋದು ಇದರ ಅರ್ಥನಾ?
ಖಂಡಿತ. ವಿಶ್ಲೇಷಣೆಯ ಒಳಾರ್ಥವೇ ಅದು. ಅನಾರೋಗ್ಯ ಉಂಟಾದ್ರೆ ಅದು ವಾಸಿಯಾಗಲು ನಿರೀಕ್ಷೆಗಿಂತ ಹೆಚ್ಚು ಸಮಯ ತಗೋಬಹುದು. ಮಕ್ಕಳ ಬೆಳವಣಿಗೆಯಲ್ಲೂ ಸ್ವತಃ ನಿಧಾನಗತಿ ಕಾಣಿಸಬಹುದು. ಇದರರ್ಥ ಭಯಪಡಬೇಕು ಅಂತಲ್ಲ, ಆದ್ರೆ ಜಾಗರೂಕರಾಗಿರ್ಬೇಕು. ಸಣ್ಣ ಆರೋಗ್ಯ ಸಮಸ್ಯೆ ಕಂಡ್ರೂ ನಿರ್ಲಕ್ಷಿಸದೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸೋದು ಉತ್ತಮ ಅಂತ ವಿಶ್ಲೇಷಣೆಯು ಸ್ಪಷ್ಟವಾಗಿ ಸಲಹೆ ನೀಡುತ್ತೆ. ಇದು ಪೋಷಕರ ತಾಳ್ಮೆ ಮತ್ತು ಕಾಳಜಿಯನ್ನ ಪರೀಕ್ಷಿಸೋ ಕಾಲ.
ಹಾಗೆಯೇ ಸ್ವಂತ ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ಏನು? ಎಂಟನೇ ಮನೆಯಲ್ಲಿ ಗುರುವಿನ ಸಂಚಾರ ಇದೆ. ಎಂಟನೇ ಮನೆ ಅಂದರೆ ಸಾಮಾನ್ಯವಾಗಿ ಅನಿರೀಕ್ಷಿತ ಘಟನೆಗಳ ಮನೆ ಅಂತ ಹೇಳ್ತಾರೆ. ಅನಿರೀಕ್ಷಿತ ಅಂದಾಗ ಜನ ಸ್ವಲ್ಪ ಹೆದರ್ತಾರೆ. ಅಂದರೆ ಇದು ಒಳ್ಳೆಯ ಅನಿರೀಕ್ಷಿತ ಘಟನೆಗಳ ಅಥವಾ ಕೆಟ್ಟದ್ದ? ಲಾಟ್ರಿ ಹೊಡೆಯೋದು ಅನಿರೀಕ್ಷಿತ, ಅಪಘಾತ ಆಗೋದು ಅನಿರೀಕ್ಷಿತ. ಮೂಲ ಈ ಬಗ್ಗೆ ಏನು ಸ್ಪಷ್ಟನೆ ಕೊಡುತ್ತೆ?
ನಿಮ್ಮ ಪ್ರಶ್ನೆ ಬಹಳ ಮುಖ್ಯವಾದದ್ದು. ಗುರು ಶುಭಗ್ರಹವಾದ್ರೂ ಎಂಟನೇ ಮನೆಯಲ್ಲಿ ಇರೋದು ಮಿಶ್ರ ಫಲಗಳನ್ನ ನೀಡುತ್ತೆ. ವಿಶ್ಲೇಷಣೆಯು ಹೇಳೋ ಹಾಗೆ ಇದು ಅನಿರೀಕ್ಷಿತ ಧನಲಾಭ ಮತ್ತು ಧನವ್ಯಯ ಎರಡಕ್ಕೂ ಕಾರಣವಾಗಬಹುದು. ಉದಾಹರಣೆಗೆ ಪೂರ್ವಜರ ಆಸ್ತಿ ಸಿಗಬಹುದು ಅಥವಾ ವಿಮೆಯಿಂದ ಹಣ ಬರಬಹುದು. ಅದೇ ಸಮಯದಲ್ಲಿ ಅನಿರೀಕ್ಷಿತ ವೈದ್ಯಕೀಯ ಖರ್ಚುಗಳು ಸಹ ಎದುರಾಗಬಹುದು. ಆರೋಗ್ಯದ ದೃಷ್ಟಿಯಿಂದ ಈ ಮೂಲವು ಸಕ್ಕರೆ ಸಂಬಂಧಿಸಿದ ಕಾಯಿಲೆಗಳ ಬಗ್ಗೆ, ಅಂದ್ರೆ ಡಯಾಬಿಟಿಸ್ ಬಗ್ಗೆ ವಿಶೇಷ ಎಚ್ಚರಿಕೆ ವಹಿಸಲು ಸೂಚಿಸುತ್ತೆ. ರಕ್ತದಲ್ಲಿ ಸಕ್ಕರೆ ಅಂಶವನ್ನು ನಿಯಮಿತವಾಗಿ ಪರೀಕ್ಷಿಸಿಕೊಳ್ಳೋದು ಒಳ್ಳೆಯದು.
ಆದರೆ ಗುರುವಿನ ದೃಷ್ಟಿ ಬೇರೆ ಮನೆಗಳ ಮೇಲೆ ಬೀಳೋದ್ರಿಂದ ಏನಾದರೂ ಪಾಸಿಟಿವ್ ಪರಿಣಾಮಗಳಿವೆಯಾ? ಎಂಟನೇ ಮನೆಯಲ್ಲಿ ಗುರು ಇದ್ರೂ ಆತನ ದೃಷ್ಟಿ ಶುಭ ಫಲಗಳನ್ನ ಕೊಡುತ್ತೆ ಅಂತಾರಲ್ಲ, ಈ ವಿಶ್ಲೇಷಣೆಯಲ್ಲಿ ಆ ಬಗ್ಗೆ ಏನಾದರೂ ಹೇಳಲಾಗಿದೆಯಾ?
ಹೌದು, ಇಲ್ಲೊಂದು ಬಹುದೊಡ್ಡ ಸಮಾಧಾನಕರ ಅಂಶವಿದೆ. ಗುರುವಿನ ನೇರ ದೃಷ್ಟಿ ಎರಡನೇ ಮನೆಯ ಮೇಲೆ, ಅಂದ್ರೆ ಧನ, ಕುಟುಂಬ ಮತ್ತು ಮಾತು ಸ್ಥಾನದ ಮೇಲೆ ಬೀಳುತ್ತೆ. ಇದರಿಂದಾಗಿ ಎಷ್ಟೇ ಅನಿರೀಕ್ಷಿತ ಖರ್ಚುಗಳು ಬಂದ್ರೂ ಹಣದ ಹರಿವಿಗೆ ಯಾವುದೇ ದೊಡ್ಡ ಅಡ್ಡಿಯಾಗಲ್ಲ. ಸಂಪಾದನೆಗೆ ಹೊಸ ದಾರಿಗಳು ತೆರೆದುಕೊಳ್ಳುತ್ತವೆ, ಉಳಿತಾಯ ಮಾಡೋಕೆ ಸಾಧ್ಯವಾಗುತ್ತೆ.
ಆಹಾ, ಅಂದ್ರೆ ಇದು ಒಂದು ಕೈಲಿ ಖರ್ಚಾದ್ರೂ ಇನ್ನೊಂದು ಕೈಲಿ ಹಣ ಬಂದು ನಿಲ್ಲುತ್ತೆ ಅನ್ನೋ ಹಾಗೆ. ಅಂದ್ರೆ ಬಜೆಟ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿಯಾಗೋ ಭಯವಿಲ್ಲ ಅಂತಾಯ್ತು.
ನಿಖರವಾಗಿ.
ಅದ್ಭುತ. ಅಷ್ಟೇ ಅಲ್ಲ, ಕುಟುಂಬದಲ್ಲಿನ ಭಿನ್ನಾಭಿಪ್ರಾಯಗಳ ಬಗ್ಗೆನೂ ಮೂಲ ಏನೋ ಹೇಳ್ತದಲ್ಲ.
ಹೌದು, ಗುರುವಿನ ಈ ದೃಷ್ಟಿಯಿಂದಾಗಿ ಕುಟುಂಬದಲ್ಲಿ ಅಥವಾ ದಾಂಪತ್ಯದಲ್ಲಿ ಏನಾದ್ರೂ ಮನಸ್ತಾಪಗಳಿದ್ರೆ ಅವು ಬಗೆಹರಿಯೋ ಸಾಧ್ಯತೆಗಳಿವೆ. ಮಾತುಕತೆಯ ಮೂಲಕ ಸಂಬಂಧಗಳು ಸುಧಾರಿಸ್ತವೆ. ತಪ್ಪು ತಿಳುವಳಿಕೆಗಳು ದೂರವಾಗಿ ಮನೆಯಲ್ಲಿ ಶಾಂತಿಯ ವಾತಾವರಣ ನಿರ್ಮಾಣವಾಗುತ್ತೆ.
ಆದರೆ ಈ ದುಡಿಮೆ ಮತ್ತು ಹಣ ಬರೋ ಮೂಲವಾದ ವೃತ್ತಿ ವ್ಯಾಪಾರದ ಸ್ಥಿತಿ ಹೇಗಿದೆ? ಹತ್ತನೇ ಮನೆಯಲ್ಲಿರೋ ಕೇತು ಏನ್ ಸೂಚಿಸ್ತಾನೆ?
ಈಗ ನಾವು ವೃತ್ತಿ ಜೀವನದ ಕಡೆಗೆ ಬರೋಣ. ಹತ್ತನೇ ಮನೆ ವೃತ್ತಿ, ಕೀರ್ತಿ ಮತ್ತು ಸಾಮಾಜಿಕ ಸ್ಥಾನಮಾನವನ್ನ ಪ್ರತಿನಿಧಿಸುತ್ತೆ. ಇಲ್ಲಿ ಕೇತುವಿನ ಸಂಚಾರ ಇದೆ. ಕೇತು ಆಧ್ಯಾತ್ಮಿಕ ಮತ್ತು ಪ್ರತ್ಯೇಕತೆಯ ಕಾರಕ. ಹಾಗಾಗಿ ಲೌಕಿಕ ವ್ಯವಹಾರಗಳಲ್ಲಿ, ಅಂದ್ರೆ ವ್ಯಾಪಾರದಲ್ಲಿ ನಿರೀಕ್ಷಿತ ಮಟ್ಟದ ಪ್ರಗತಿ ಕಾಣದಿರಬಹುದು. ವ್ಯಾಪಾರದ ವಿಚಾರದಲ್ಲಿ ಅಂದುಕೊಂಡಷ್ಟು ದೊಡ್ಡ ಮಟ್ಟದಲ್ಲಿ ಲಾಭ ಸಿಗದೇ ಇರಬಹುದು, ಸ್ವಲ್ಪ ಡಲ್ ಹೊಡೆಯೋ ಸಾಧ್ಯತೆ ಇದೆ ಅಂತ ವಿಶ್ಲೇಷಣೆ ಸೂಚಿಸುತ್ತೆ.
ಇಲ್ಲಿ ಒಂದು ಗೊಂದಲ ಇದೆ. ಒಂದು ಕಡೆ ಮೂರನೇ ಮನೆಯಲ್ಲಿರೋ ಕುಜ ಧೈರ್ಯದಿಂದ ಮುನ್ನುಗ್ಗಿ ಅಂತಾನೆ, ಇನ್ನೊಂದು ಕಡೆ ಹತ್ತನೇ ಮನೆಯ ಕೇತು ವ್ಯಾಪಾರದಲ್ಲಿ ಹೆಚ್ಚು ನಿರೀಕ್ಷೆ ಬೇಡ, ಅದು ಕುಂಠಿತವಾಗಬಹುದು ಅಂತಾನೆ. ಹಾಗಾದ್ರೆ ಈ ಧೈರ್ಯವನ್ನ ಎಲ್ಲಿ ಉಪಯೋಗಿಸ್ಬೇಕು? ವ್ಯಾಪಾರದಲ್ಲಿ ಧೈರ್ಯದಿಂದ ಹೂಡಿಕೆ ಮಾಡಿದ್ರೆ ನಷ್ಟ ಆಗೋ ಸಂಭವ ಇದೆಯಾ?
ಇದು ಅತ್ಯಂತ ಸೂಕ್ಷ್ಮವಾದ ಪ್ರಶ್ನೆ ಮತ್ತು ಗ್ರಹಗಳ ಪ್ರಭಾವವನ್ನ ಅರ್ಥ ಮಾಡ್ಕೊಳ್ಳೋ ಕೀಲಿಯೂ ಹೌದು. ವಿಶ್ಲೇಷಣೆ ಸೂಚಿಸೋದೇನಂದ್ರೆ, ನಿಮ್ಮ ಧೈರ್ಯವನ್ನ ಹೊಸ ವ್ಯಾಪಾರ ವಿಸ್ತರಣೆ ಅಥವಾ ದೊಡ್ಡ ಮಟ್ಟದ ಆರ್ಥಿಕ ರಿಸ್ಕ್ ತಗೊಳ್ಳೋ ಬದಲು ನಿಮ್ಮ ಅಸ್ತಿತ್ವದಲ್ಲಿರೋ ವ್ಯವಹಾರವನ್ನ ಸ್ಥಿರಗೊಳಿಸಲು ಅಥವಾ ಹೊಸ ಕೌಶಲ್ಯಗಳನ್ನ ಕಲಿಯೋಕೆ ಬಳಸೋದು ಉತ್ತಮ. ಆದರೆ ಆಧ್ಯಾತ್ಮಿಕ ಕ್ಷೇತ್ರ, ಸಂಶೋಧನೆ, ಜ್ಯೋತಿಷ್ಯ, ಹೀಲಿಂಗ್ ಅಥವಾ ದೇವಸ್ಥಾನಗಳಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ತೊಡಗಿರೋರಿಗೆ ಕೇತು ಅತ್ಯುತ್ತಮ ಫಲಗಳನ್ನ ನೀಡುತ್ತಾನೆ. ಅವರಿಗೆ ಅನಿರೀಕ್ಷಿತ ಯಶಸ್ಸು ಮತ್ತು ಮನ್ನಣೆ ಸಿಗಲಿದೆ.
ಅಂದ್ರೆ ಮೂಲವು ಒಂದು ರೀತಿ ಬಾಹ್ಯ ಪ್ರಗತಿ ಮತ್ತು ಆಂತರಿಕ ಪ್ರಗತಿಯ ನಡುವಿನ ವ್ಯತ್ಯಾಸವನ್ನು ಹೇಳ್ತಿರುವ ಹಾಗೆ ಕಾಣ್ತಿದೆ. ಬಹುಶಃ ಈ ತಿಂಗಳು ಹಣದ ಲೆಕ್ಕದಲ್ಲಿ ಯಶಸ್ಸು ಸಿಗದೇ ಇದ್ರೂ ಮಾಡೋ ಕೆಲಸದಲ್ಲಿ ಒಂದು ಹೊಸ ಅರ್ಥ ಅಥವಾ ಉದ್ದೇಶವನ್ನ ಕಂಡುಕೊಳ್ಳೋ ಅವಕಾಶ ಇರ್ಬೋದಾ?
ನಿಖರವಾಗಿ ನಿಮ್ಮ ಮಾತು ಈ ತಿಂಗಳ ಸಾರಾಂಶದಂತಿದೆ. ಕೇತುವಿನ ಪ್ರಭಾವದಿಂದ ತೀರ್ಥಯಾತ್ರೆ ಅಥವಾ ದೂರದ ಪ್ರಯಾಣದ ಅವಕಾಶಗಳು ಒದಗಿ ಬರಬಹುದು. ಇದು ಕೇವಲ ಭೌತಿಕ ಪ್ರಯಾಣ ಅಲ್ಲ, ಬದಲಾಗಿ ಒಂದು ಆಂತರಿಕ ಪಯಣವೂ ಆಗಿರಬಹುದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಹೇಳೋದಾದ್ರೆ, ಅವರೂ ಕೂಡ ಶನಿಯ ಪ್ರಭಾವಕ್ಕೆ ಒಳಗಾಗೋದ್ರಿಂದ ಹೆಚ್ಚು ಶ್ರಮ ಪಡಬೇಕಾಗತ್ತೆ. ಸುಲಭವಾಗಿ ಯಶಸ್ಸು ಸಿಗೋ ಸಮಯ ಇದಲ್ಲ. ಕಠಿಣ ಪರಿಶ್ರಮ ಮತ್ತು ಏಕಾಗ್ರತೆಯಿಂದ ಮಾತ್ರ ಉತ್ತಮ ಫಲಿತಾಂಶ ಸಾಧ್ಯ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಚಿತ್ರಣ ಅಂದ್ರೆ ಇದು ಅವಕಾಶಗಳು ಮತ್ತು ಸವಾಲುಗಳ ಒಂದು ಸಮತೋಲಿತ ಮಿಶ್ರಣ ಇರೋ ತಿಂಗಳು. ಈ ಸವಾಲುಗಳನ್ನ ಎದುರಿಸೋಕೆ ಮತ್ತೆ ಅವಕಾಶಗಳನ್ನ ಬಳಸ್ಕೊಳ್ಳೋಕೆ ವಿಶ್ಲೇಷಣೆಯಲ್ಲಿ ಯಾವುದೇ ಪರಿಹಾರಗಳನ್ನ ಸೂಚಿಸಲಾಗಿದೆಯಾ?
ಹೌದು, ಜ್ಯೋತಿಷ್ಯದ ಒಂದು ಭಾಗವೇ ಪರಿಹಾರಗಳು. ವಿಶ್ಲೇಷಣೆಯಲ್ಲಿ ಕೆಲವು ಸರಳ ಮತ್ತು ಆಚರಿಸೋಕೆ ಸುಲಭವಾದ ಪರಿಹಾರಗಳನ್ನ ಉಲ್ಲೇಖಿಸಲಾಗಿದೆ. ಕೇತುವಿನ ಪ್ರಭಾವದಿಂದಾಗುವ ವ್ಯಾಪಾರದ ಮಂದಗತಿಯನ್ನ ಸರಿಪಡಿಸಲು ಗಣಪತಿಯ ಆರಾಧನೆ ಮತ್ತು ಬೀದಿ ನಾಯಿಗಳಿಗೆ ಆಹಾರ ನೀಡೋದು ಉತ್ತಮ ಪರಿಹಾರ ಅಂತ ಹೇಳಲಾಗಿದೆ.
ಹ್ಮ್ ಗುರುವಿಗಾಗಿ ಮತ್ತು ಶನಿಗಾಗಿ ಏನ್ ಮಾಡಬಹುದು?
ಗುರುವಿನ ಶುಭ ಫಲಗಳನ್ನ ಹೆಚ್ಚಿಸಲು ಗುರುವಾರದಂದು ಹಳದಿ ಬಣ್ಣದ ಸಿಹಿ ಪದಾರ್ಥಗಳನ್ನ, ಉದಾಹರಣೆಗೆ ಲಡ್ಡು ಅಥವಾ ಬಾಳೆಹಣ್ಣನ್ನ ದಾನ ಮಾಡೋದು ಮತ್ತು ಹಸುಗಳಿಗೆ ಆಹಾರ ನೀಡೋದು ಒಳ್ಳೆಯದು. ಶನಿಯ ಪ್ರಭಾವದಿಂದ ಮಕ್ಕಳ ಆರೋಗ್ಯದಲ್ಲಿ ಆಗೋ ತೊಂದರೆಗಳನ್ನ ಕಡಿಮೆ ಮಾಡೋಕೆ ಶನಿವಾರ ಸಂಜೆ ಬಡವರಿಗೆ ಅಥವಾ ನಿರ್ಗತಿಕರಿಗೆ ಆಹಾರ ದಾನ ಮಾಡೋದು ಸೂಕ್ತ.
ಇನ್ನು ವೃಶ್ಚಿಕ ರಾಶಿಯ ಅಧಿಪತಿ ಕುಜನ ಬಗ್ಗೆ ಏನು? ಆತ ಈಗಾಗ್ಲೇ ಬಲಶಾಲಿಯಾಗಿದ್ದಾನೆ, ಆದರೂ ಏನಾದರೂ ಮಾಡಬೇಕಾ?
ಕುಜನು ಉತ್ತಮ ಸ್ಥಾನದಲ್ಲಿರೋದ್ರಿಂದ ದೊಡ್ಡ ಚಿಂತೆ ಇಲ್ಲ. ಆದ್ರೂ ಅವನ ಬಲವನ್ನ ಇನ್ನಷ್ಟು ಹೆಚ್ಚಿಸಲು ಮತ್ತು ಸಣ್ಣಪುಟ್ಟ ನಕಾರಾತ್ಮಕತೆಗಳನ್ನ ದೂರ ಮಾಡೋಕೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಯ ಆರಾಧನೆಯು ಮನೋಬಲವನ್ನ ಹೆಚ್ಚಿಸುತ್ತೆ ಮತ್ತೆ ಧೈರ್ಯವನ್ನ ಸರಿಯಾದ ದಿಕ್ಕಿನಲ್ಲಿ ಬಳಸೋಕೆ ಸಹಾಯ ಮಾಡುತ್ತೆ ಅಂತ ವಿಶ್ಲೇಷಣೆಯಲ್ಲಿ ತಿಳಿಸಲಾಗಿದೆ.
ಒಟ್ಟಾರೆಯಾಗಿ ಈ ತಿಂಗಳು ವೃಶ್ಚಿಕ ರಾಶಿಯವರು ಮುಖ್ಯವಾಗಿ ಗಮನಹರಿಸಬೇಕಾದ ಮೂರು ಪ್ರಮುಖ ಅಂಶಗಳು ಯಾವುವು?
ವಿಶ್ಲೇಷಣೆಯ ಸಾರಾಂಶದಂತೆ ಹೇಳೋದಾದ್ರೆ, ಮೊದಲನೇದು ಆರೋಗ್ಯ, ತಮ್ಮದು ಮತ್ತು ಮಕ್ಕಳದು. ಇದರಲ್ಲಿ ಯಾವುದೇ ನಿರ್ಲಕ್ಷ್ಯ ಬೇಡ. ಎರಡನೇದು, ವಿದ್ಯಾರ್ಥಿಗಳು ತಮ್ಮ ಪರಿಶ್ರಮವನ್ನ ದ್ವಿಗುಣಗೊಳಿಸ್ಬೇಕು. ಮೂರನೇದು, ವ್ಯಾಪಾರದಲ್ಲಿ ದೊಡ್ಡ ರಿಸ್ಕ್ ತಗೊಳ್ಳೋ ಬದಲು ಇರೋ ವ್ಯವಹಾರವನ್ನ ಸ್ಥಿರಗೊಳಿಸೋದ್ರ ಕಡೆಗೆ ಗಮನಹರಿಸ್ಬೇಕು. ಈ ಮೂರು ವಿಷಯಗಳಲ್ಲಿ ಜಾಗರೂಕರಾಗಿದ್ರೆ ಉಳಿದಂತೆ ಆಸ್ತಿ, ಧೈರ್ಯ ಮತ್ತು ಕೌಟುಂಬಿಕ ಸಂಬಂಧಗಳ ವಿಷಯದಲ್ಲಿ ಇದು ಅತ್ಯುತ್ತಮ ತಿಂಗಳಾಗಲಿದೆ.
ಹಾಗಾದ್ರೆ ಈ ತಿಂಗಳು ಆತ್ಮವಿಶ್ವಾಸ ಮತ್ತು ಆಸ್ತಿ ವಿಚಾರದಲ್ಲಿ ಅವಕಾಶಗಳನ್ನ ತಂದ್ರೆ, ಆರೋಗ್ಯ ಮತ್ತು ವ್ಯಾಪಾರದ ನಿರೀಕ್ಷೆಗಳ ಬಗ್ಗೆ ವಾಸ್ತವಿಕವಾಗಿರಬೇಕಾದ ಅಗತ್ಯವಿದೆ. ಇದೊಂದು ರೀತಿಯಲ್ಲಿ ಬ್ಯಾಲೆನ್ಸಿಂಗ್ ಆಕ್ಟ್.
ಹೌದು, ಇಲ್ಲಿ ನೆನ್ಪಿಡ್ಬೇಕಾದ ಒಂದು ಪ್ರಮುಖ ಅಂಶವಿದೆ. ಇದನ್ನ ವಿಡಿಯೋದಲ್ಲಿಯೇ ಸ್ಪಷ್ಟಪಡಿಸಲಾಗಿದೆ. ಈ ಎಲ್ಲಾ ವಿಶ್ಲೇಷಣೆಯು ಗ್ರಹಗಳ ಗೋಚಾರವನ್ನ, ಅಂದ್ರೆ ಪ್ರಸ್ತುತ ಚಲನೆಯನ್ನ ಆಧರಿಸಿದೆ. ಇದು ಒಂದು ಸಾಮಾನ್ಯ ಮಾರ್ಗದರ್ಶನ. ಪ್ರತಿಯೊಬ್ಬರ ವೈಯಕ್ತಿಕ ಜಾತಕದಲ್ಲಿರೋ ಗ್ರಹಸ್ಥಿತಿ ಮತ್ತು ನಡೀತಿರೋ ದಶಾಭುಕ್ತಿಗಳು ಬೇರೆ ಇರೋದ್ರಿಂದ ಫಲಿತಾಂಶಗಳಲ್ಲಿ ವ್ಯತ್ಯಾಸವಾಗೋದು ಸಹಜ. ನಿಖರವಾದ ಫಲಗಳಿಗಾಗಿ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳೋದು ಸೂಕ್ತ.
ಕೇಳುಗರಿಗೆ ಒಂದು ಅಂತಿಮ ಆಲೋಚನೆ. ಈ ಮೂಲವು ಆಧ್ಯಾತ್ಮಿಕತೆ ಮತ್ತು ಸಂಶೋಧನೆಯಲ್ಲಿ ಯಶಸ್ಸನ್ನು ಸೂಚಿಸುತ್ತೆ, ಆದರೆ ವ್ಯಾಪಾರವು ನಿಧಾನವಾಗಬಹುದು ಅಂತ ಹೇಳುತ್ತೆ. ಹಾಗಾದ್ರೆ ಒಬ್ಬರ ವೃತ್ತಿಪರ ಜೀವನದಲ್ಲಿ ಆಧ್ಯಾತ್ಮಿಕ ಅಥವಾ ಸಂಶೋಧನಾ ಅಂಶಗಳನ್ನ ಸೇರಿಸೋದು ನಿರೀಕ್ಷೆಗಿಂತ ಕಡಿಮೆ ಇರೋ ವ್ಯಾಪಾರವನ್ನ ಸರಿದೂಗಿಸಬಹುದೇ? ಉದಾಹರಣೆಗೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ತನ್ನ ಕೆಲಸದಲ್ಲಿ ಹೊಸ ಆಳವಾದ ಸಂಶೋಧನೆಯನ್ನ ಕೈಗೊಳ್ಳೋದು ಅಥವಾ ಒಬ್ಬ ವ್ಯಾಪಾರಿಯು ತನ್ನ ಉದ್ಯೋಗಿಗಳಿಗೆ ಮಾರ್ಗದರ್ಶನ ನೀಡೋದ್ರಲ್ಲಿ ಒಂದು ಆಧ್ಯಾತ್ಮಿಕ ತೃಪ್ತಿಯನ್ನ ಕಾಣೋದು, ನಿಮ್ಮ ಕೆಲಸದಲ್ಲಿ ಆಳವಾದ ಅರ್ಥವನ್ನ ಕಂಡುಹಿಡಿಯೋದು ಹೇಗೆ ಫಲಿತಾಂಶಗಳನ್ನು ಬದಲಾಯಿಸಬಹುದು ಅನ್ನೋದ್ರ ಬಗ್ಗೆ ಯೋಚಿಸೋಕೆ ಇದೊಂದು ಅವಕಾಶ.